ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಸೊ ಒಂದು ಪ್ರಶ್ನೆ ಇದೆ ಇಲ್ಲಿ, ರಂಗನಾಥ ಬ್ಲಾಗ್ಸ್ ಅಂತ. ಸ್ವಲ್ಪ ಅಸ್ಪಷ್ಟವಾಗಿದೆ, ಆದರೂ ಕೇಳುವಂಥ ಪ್ರಯತ್ನ ಮಾಡ್ತೀನಿ. Hi sir, please answer this. Why womens are not there in Chiranjeevi list? ಅಂದರೆ ಚಿರಂಜೀವಿಗಳ ಪಟ್ಟಿಯಲ್ಲಿ ಹೆಣ್ಮಕ್ಳು ಯಾಕಿಲ್ಲ ಮತ್ತು ಎಷ್ಟು ಜನ ಈ ಚಿರಂಜೀವಿಗಳು ಮದುವೆ ಆಗಿದ್ರು? ಆ ಮದುವೆ ಆಗಿರೋ ಒಂದು ಪಟ್ಟಿಯಲ್ಲಿ, ಅಂದರೆ ಮದುವೆ ಮಾಡ್ಕೊಂಡಿರ್ತಾರಲ್ಲ, ಅವರ ಹೆಂಡತಿಯರಲ್ಲಿ ಯಾರಾದರೂ ಚಿರಂಜೀವಿಗಳಾಗಿರ್ಬೋದಾ? ಪರಶುರಾಮನ ಹೆಂಡತಿ ಚಿರಂಜೀವಿ ಆಗಿರಬಹುದಾ? ಈ ಥರ ಪ್ರಶ್ನೆನ ರಂಗನಾಥ್ ಅವರು ಕೇಳಿದ್ದಾರೆ ಸರ್.
ಈ ಚಿರಂಜೀವಿಗಳು ಅಂತ 7 ಜನ ಚಿರಂಜೀವಿಗಳ ಪಟ್ಟಿ ಪ್ರಸಿದ್ಧವಾಗಿದೆ. ಅಶ್ವತ್ಥಾಮ, ಬಲಿರ್ವ್ಯಾಸೋ, ಹನುಮಾಂಶ ವಿಭೀಷಣ, ಕೃಪ ಪರಶುರಾಮಶ್ಚ ಸಪ್ತೈತೆ ಚಿರಜೀವಿನಃ ಅಂತ. ಅಶ್ವತ್ಥಾಮ, ಬಲಿ, ವ್ಯಾಸ, ಕೃಪ, ಪರಶುರಾಮ ಇವರುಗಳೆಲ್ಲ ಚಿರಂಜೀವಿಗಳು ಅಂತ.
ಕೃಪನು ಚಿರಂಜೀವಿನ?
ಹಾ, ಕೃಪ ಚಿರಂಜೀವಿ ಅಂತ.
ಓಕೆ. ಆಮೇಲೆ ವಿಭೀಷಣನು ಚಿರಂಜೀವಿ.
ವಿಭೀಷಣ ಚಿರಂಜೀವಿ.
Okay okay.
Ashwatthama, ಬಲಿರ್ವ್ಯಾಸೋ, ಹನುಮಾಂಶ್ಚ ವಿಭೀಷಣ, ಕೃಪ ಪರಶುರಾಮಶ್ಚ. ಪರಶುರಾಮ ರಾಮಾಯಣ ಮಹಾಭಾರತ ಎರಡರಲ್ಲೂ ಬಂದ ವ್ಯಕ್ತಿ. ವ್ಯಾಸರು ಮಹಾಭಾರತದಲ್ಲಿ ಬಂದವರು. ರಾಮಾಯಣದಲ್ಲಿ ಬಂದವರಲ್ಲಿ ವಿಭೀಷಣ ಮತ್ತು ಹನುಮಂತ. ಇಲ್ಲಿ ಬಂದವರಲ್ಲಿ ಅಶ್ವತ್ಥಾಮ, ಕೃಪ ಇವರುಗಳು ಅಂತ. ಈ ಪಟ್ಟಿ ಇದೆಯಲ್ಲ, ಈ ಚಿರಂಜೀವಿ ಅಂದರೆ ಸಾವಿಲ್ಲದವರು ಅಂತ ಅರ್ಥ ಅಲ್ಲ. ಚಿರ ಅನ್ನೋದಕ್ಕೆ ಬಹುಕಾಲ ಅಂತ ಅರ್ಥ. ಬಹುಕಾಲ ಬದುಕುವವರು ಇವರು ಅಂತ ಅರ್ಥ. ಅಂದರೆ ಇವರ ಆಯುಷ್ಯ ಹೆಚ್ಚು ಅಂತ. ಈ ಚಿರಂಜೀವಿಗಳ ಒಂದು ಪಟ್ಟಿ ಪ್ರಸಿದ್ಧವಾಗಿದೆ. ಆದರೆ ಇವರು ಇಷ್ಟೇ ಜನ ಚಿರಂಜೀವಿಗಳ ಇನ್ನೊಂದ ಅಂತೆಲ್ಲ ಅಷ್ಟು ಸುಲಭಕ್ಕೂ ಏನು ಹೇಳಿ ಮುಗಿಯೋದಿಲ್ಲ ಇದು. ಈಗ ಋಷಿಗಳ ಹೆಸರುಗಳು ಬರುತ್ತೆ ಇನ್ನು ಬೇಕಾದಷ್ಟು. ಈಗ ವಸಿಷ್ಠರು ಬರ್ತಾರೆ, ಅವರು ರಾಮಾಯಣ ಕಾಲದಲ್ಲೂ ಇರ್ತಾರೆ, ಅದಕ್ಕಿಂತ ಹಿಂದೆ ಕೃತಯುಗದಲ್ಲೂ ಇರ್ತಾರೆ, ತ್ರೇತೆಯಲ್ಲೂ ಕಾಣಿಸ್ಕೊಳ್ತಾರೆ, ದ್ವಾಪರ ಯುಗದಲ್ಲೂ ಕಾಣಿಸ್ತಾರೆ ಅವರುಗಳು. ಅದು ಯಾರು ಅವರು ಅಂತ ಅದಕ್ಕೆ ಸಾಕಷ್ಟು ಪ್ರಶ್ನೆಗಳು ಇವೆ. ಇವರು ಬೇರೆ, ಅವ್ರ ಮನೆತನದವರು, ಅವರನ್ನು ವಸಿಷ್ಠ ಅಂತ ಕರೆದಿದ್ದಾರೆ, ಹೀಗೆಲ್ಲ ವ್ಯಾಖ್ಯಾನಗಳನ್ನು ಕೊಟ್ಟಿರೋದಿದೆ. ಹೀಗೆ ಇನ್ನೂ ಹಲವರು ದೀರ್ಘಕಾಲ ಬದುಕಿದವರನ್ನು ನಾವು ನೋಡ್ತೀವಿ, ದೀರ್ಘಕಾಲ ಬದುಕಿದವರನ್ನು ನೋಡ್ತೀವಿ. ಈ 7 ಜನರದ್ದೊಂದು ಪ್ರಸಿದ್ಧವಾದ ಪಟ್ಟಿ ಇದೆ. ಆದರೆ ಇದರಲ್ಲಿ ಈ 7 ಜನರಲ್ಲಿ ಸ್ತ್ರೀಯರು ಕಾಣಿಸಿಕೊಂಡಿಲ್ಲ ಅನ್ನೋದು ಹೌದು. ಬೇರೆ ಯಾರೋ ಸ್ತ್ರೀಯರು ಚಿರಂಜೀವಿಗಳಾಗಿದ್ದಾರಾ ಅಂದರೆ ಆಗಿರಬಹುದು, ಆಗಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಇಲ್ಲಿ ಏನು ಅಂತ ಕೇಳಿದರೆ 18 ಪುರಾಣಗಳು, 18 ಉಪಪುರಾಣಗಳು, ರಾಮಾಯಣ, ಮಹಾಭಾರತ, ಇಷ್ಟರಿಂದ ಒಂದಿಷ್ಟು ವ್ಯಕ್ತಿಗಳು, ಘಟನೆಗಳು, ಸನ್ನಿವೇಶಗಳು ನಮಗೆ ಸಿಗ್ತಾ ಇವೆ. ಆದರೆ ಇವೆಲ್ಲವೂ ಇಡೀ ಕಾಲಘಟ್ಟಗಳನ್ನೆಲ್ಲ ಹೇಳಿಬಿಟ್ಟಿವೆ ಅಂತಲ್ಲ ಅಂತ.
ಈಗ ಉದಾಹರಣೆಗೆ ಈಗ ಇತಿಹಾಸಗಳನ್ನು ನಾವು ಹೆಂಗೆ ಬರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅಂದರೆ, ನಾವು ಎಲ್ಲವನ್ನ ನಮೂದಿಸ್ತೀವಿ, ಎಲ್ಲವನ್ನ. ಅಂದರೆ ಪ್ರತಿ ವ್ಯಕ್ತಿಯ ಇತಿಹಾಸವೂ ಸಿಗತ್ತೆ ಅನ್ನೋ ಥರ ಇವತ್ತು ನಮ್ಮಲ್ಲಿ ಇದೆ ಅಂತ ಅನ್ಕೊಳ್ಳೋಣ. ಆದರೆ ಹಿಂದಿನ ಕಾಲಗಳ
ಸರ್, ಅಲ್ಲೂ ಕೂಡ ಮಿಸ್ ಆಗೋ ಸಾಧ್ಯತೆ ಇದೆ.
ಆಗತ್ತೆ.
ಪ್ರತಿ ವ್ಯಕ್ತಿ ಅಂತಂದ್ರೂ ಕೂಡ ಕಾಲಾನುಕ್ರಮೇಣ ಯಾವುದೋ ವ್ಯಕ್ತಿ ಮಿಸ್ ಆಗ್ತಾನೆ.
ಹಾಂ,
ಅದು ರಾಜಕೀಯ ಕಾರಣಕ್ಕೋಸ್ಕರ ಮಿಸ್ ಆಗ್ಬೋದು, ಬೇರೆ ಬೇರೆ ಕಾರಣಕ್ಕೋಸ್ಕರ ಮಿಸ್ ಆಗ್ಬೋದು.
ಆಗ್ಬೋದು,
ಈಗ ಮೈಸೂರು ಅರಸರ ಸುಮ್ಮನೆ ಚರಿತ್ರೆ ತಗೊಂಡ್ರೆ ಯಾವುದೋ ವ್ಯಕ್ತಿಗಳನ್ನ ಉದ್ದೇಶಪೂರ್ವಕವಾಗಿ ಆ ಥರದ್ದು ಇರ್ತವೆ.
ಇಟ್ಟಿರ್ಬೋದು, ಹಾಂ,
ಆಮೇಲೆ ನಮ್ಮ ಇಂಡಿಪೆಂಡೆನ್ಸ್, ಪೋಸ್ಟ್ ಇಂಡಿಪೆಂಡೆನ್ಸ್ ನೋಡೋದಾದ್ರೆ ನಾವು ಸೆಕ್ಯುಲರ್ ಅನ್ನೋ ಒಂದು ಇದು ನೋಡಿದಾಗ ನಾವು ಯಾವುದೋ ಒಂದಷ್ಟು ಹಿಂದೂ ಧರ್ಮೀಯ ರಾಜರುಗಳನ್ನ ಕೈ ಬಿಟ್ಟಿರುವಂತಹ ಅಥವಾ ಅವ್ರ ಸಾಧನೆಗಳನ್ನ ಹೇಳದೇ ಇರುವಂತಹ ಸಾಧ್ಯತೆಗಳಿದೆ.
ಹೇಳದೇ ಇರುವಂಥ. ಹೌದು,
ಸೊ ಹೀಗಾಗಿ ಎಲ್ಲವೂ ಬರುತ್ತೆ ಅಂತ ಅಥವಾ
ಬರುತ್ತಲ್ಲ. ನಾನು ಹೇಳಿದ್ದು ಇವತ್ತಿಂದ ಯಾಕೆ ಇವತ್ತು ಅಂತಂದೆ ನಾನು. ಇವತ್ತು ಯಾಕೆ ಹೇಳಿದೆ ಅಂದರೆ, ಇವತ್ತು ಟೆಕ್ನಿಕಲಿ ಇಲ್ಲಿರುವ ಪ್ರತಿ ಮನುಷ್ಯನೂ ಎಲ್ಲ ರೆಕಾರ್ಡ್ ಆಗಿದ್ದಾನೆ ಅಂತ ನಾನು ಹೇಳ್ತಾ ಇರೋದು. ಅಂದರೆ ನಾವೀಗ ಹೊರಗಡೆ ಅಲ್ಲದೆ ಒಬ್ಬ ಸಾಮಾನ್ಯ ಮನುಷ್ಯನು ಅದೆಂಥದೋ ಒಂದು ಆಧಾರ್ ಕಾರ್ಡೋ, ಪಾನ್ ಕಾರ್ಡೋ, ಬರ್ತ್ ಸರ್ಟಿಫಿಕೇಟೋ, ಇನ್ನೊಂದೋ ಎಲ್ಲೋ ಒಂದು ಕಡೆ ಹೀಗೊಬ್ಬ ಮನುಷ್ಯನಿದ್ದ ಅಂತ ರೆಕಾರ್ಡ್ ಆಗಿದೆ. ಅವನ ಲೈಫೆಲ್ಲ ಏನು ರೆಕಾರ್ಡ್ ಆಗಿದೆ ಅಂತಲ್ಲ.
ರೆಕಾರ್ಡ್ ಆಗಿರಲ್ಲ. ಹೌದು
ಆದರೆ ಅದು ಯಾವಾಗ ಇಷ್ಟು ರೆಕಾರ್ಡ್ ಆಗ್ತಿರೋದು, ಈ ನಮ್ಮ ತಲೆಮಾರು, ನಮ್ಮ ಮಕ್ಕಳ ತಲೆಮಾರು, ನಮ್ಮ ಹಿಂದಿನ ತಲೆಮಾರಲ್ಲಿ ಎಲ್ಲರದ್ದು ಇದೆ ಅಂತಲೂ ಹೇಳೋದಕ್ಕಾಗೋದಿಲ್ಲ.
ಹೌದು ಹೌದು
ಆಮೇಲೆ ಇನ್ನೂ ಒಂದು ಇಲ್ಲಿ ಅಂದರೆ, ಸಾಧಾರಣವಾಗಿ ರಾಜರ ಚರಿತ್ರೆಗಳು ಹೆಚ್ಚು ಸಿಗತ್ತೆ. ಅದು ಎಲ್ಲ ದೇಶದಲ್ಲೂ ಎಲ್ಲ ಕಾಲದಲ್ಲೂ ಅಷ್ಟೇ.
ಹೌದು.
ರಾಜರ ಅಲ್ಲದೆ ಇರೋರ ಚರಿತ್ರೆಯನ್ನು ಬಹಳ ಸಿಗೋದಿಲ್ಲ ಅಂತ.
ಹ್ಮ್
ಈಗ ಚಿರಂಜೀವಿಗಳನ್ನು ರಾಜರಲ್ಲ, ಅವನು ಯಾರೋ ಒಬ್ಬ ಚಿರಂಜೀವಿಯಾಗಿ ಎಲ್ಲೋ ಒಬ್ಬ ಇದ್ದುಕೊಂಡ್ರೆ ಅದನ್ನು ಯಾರು ಗುರುತಿಸ್ಬೇಕು, ಯಾರು ಬರೆದಿಡಬೇಕು ಅನ್ನೋದೇನು ಇಲ್ಲ ಅಂತ.
ಹ್ಮ್ ಹ್ಮ್
ಹಾಗಾಗಿ ಈ 18 ಪುರಾಣ, 18 ಉಪಪುರಾಣ, ರಾಮಾಯಣ, ಮಹಾಭಾರತಗಳು ಎಲ್ಲರ ಬಗ್ಗೆ ಎಲ್ಲವನ್ನೂ ಹೇಳಿದೆ ಅಂತ ಅಂದ್ಕೊಳಕ್ ಆಗೋದಿಲ್ಲ. ಒಂದು ಲಿಸ್ಟ್ ಇದೆ, ಈ 7 ಜನ ಅಂತೂ ಹೌದು ಅಂತ ತಗೋಬೋದೇ ಹೊರತು 7 ಜನವ ಅಂತ ನಿರ್ಣಯಿಸೋದು ಕಷ್ಟ ಇದೆ, ಕಷ್ಟ ಇದೆ ಅದರಲ್ಲಿ.
ನಿಜ ನಿಜ ನಿಜ. ಆಮೇಲೆ ನೀವು ಹೇಳಿದ ಒಂದು ಸ್ವಲ್ಪ ನನಗೆ ಫನ್ನಿ, ನಾವು ಈಗಿನ ಕಾಲ ನೋಡೋದಾದ್ರೆ ಗಂಡಸರೇ ಮಾತ್ರ ಇದ್ದಾರೆ, ಹೆಣ್ಮಕ್ಳು ಚಿರಂಜೀವಿ ಲಿಸ್ಟಲ್ಲಿ ಕಾಣಿಸ್ಕೊಳ್ಳಲ್ಲ ಅನ್ನೋದನ್ನ ನೋಡಿದ್ರೆ ಆ್ಯಕ್ಚುಲಿ ನಮ್ಮ ಒಂದು ಆಧುನಿಕ ಕಾಲಘಟ್ಟದಲ್ಲಿ ಹೆಣ್ಮಕ್ಳೇ ಜಾಸ್ತಿ ಬದುಕ್ತಾರೆ ಗಂಡಸಿಗಿಂತ.
ಹೌದು,
ನೀವು ಯಾವುದೇ ಮನೆಗಳಲ್ಲಿ ನೋಡಿ ಗಂಡಸರೆಲ್ಲ ಬೇಗ ಸಾಯ್ತಾರೆ, ಬಟ್ ಹೆಣ್ಮಕ್ಳು ಲಾಸ್ಟಿಗೆ ಸಾಯ್ತಾರೆ usually, because of so many reasons. ಅವರು ಒಂದು ಓಪನ್ ಹಾರ್ಟೆಡ್ ಇರ್ತಾರೆ, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಲ್ಲ, ಬೇರೆ ಬೇರೆ ಕಾರಣಗಳಿಗೋಸ್ಕರ. ಸೊ ಆ ದೃಷ್ಟಿಯಿಂದ ನೋಡಿದರೆ ಹೆಣ್ಮಕ್ಳು ಒಬ್ಬರೇ ಇರೋದು ಸ್ವಲ್ಪ ಇರಬಹುದು.
ಅಲ್ಲೂ ಇರ್ಬೋದು ಅಂತ ಅನ್ಸುತ್ತೆ. ಅಲ್ಲೂ ನೋಡಿದಾಗ ಆ ಕಾಲದಲ್ಲೂ ಗಂಡಸರು ಬೇಗ ಸತ್ತು ಹೆಂಗಸರು ಉಳ್ಕೊಂಡಿದ್ದೇ ಜಾಸ್ತಿ ಅಂತ.
ಓಕೆ. ಹ್ಮ್
ಈಗ ದಶರಥ ಸತ್ತೋದ, ಕೌಸಲ್ಯ, ಕೈಕೇಯಿ, ಸುಮಿತ್ರೆಯರು ಆಮೇಲೂ ಇದ್ರು.
ಹ್ಮ್ ಹ್ಮ್ ಹೌದಾ?
ಹಾ, ಆಮೇಲೂ ಇದ್ರು.
ಓಕೆ ಓಕೆ ಓಕೆ.
ಪಾಂಡು ಸತ್ತೋದ್ರೆ ಕುಂತಿ ಎಷ್ಟೋ ಕಾಲ ಇದ್ಲು, ಕುಂತಿ ಎಷ್ಟೋ ಕಾಲ ಇದ್ಲು.
ಹ್ಮ್ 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 ಓಕೆ.
ಪಾಂಡವರು ಇದಕ್ಕೆ ಹೋದರು, ಸ್ವರ್ಗಾರೋಹಣ ಮಾಡಿದ್ರು. ಸ್ವರ್ಗಾರೋಹಣ ಮಾಡಿದ್ರೆ ಪಾಂಡವರ ಉಳಿದ ಪತ್ನಿಯರೆಲ್ಲ ಬದುಕೊಂಡೇ ಇದ್ರು. ಸುಭದ್ರೆ ಇದ್ಲು, ಬೇರೆ ಬೇರೆ ಅವ್ರಿಗೆ ಹೆಂಡತಿಯರಿದ್ರಲ್ಲ ಅವರೆಲ್ಲ ಇದ್ರು. ದ್ರೌಪದಿಯು ಹೋಗಿ ಸ್ವರ್ಗಾರೋಹಣಕ್ಕೆ ಹೋಗಿ ಮುಗೀತು ಅಂತ ಇದ್ಲು. ಅಲ್ಲಿ ಆ ಕಾಲದಲ್ಲೂ ಕೂಡ ಮಹಿಳೆಯರೇ ಹೆಚ್ಚು ಕಾಲ ಬದುಕಿದ್ದು ಕಾಣಿಸುತ್ತೆ.
ಕರೆಕ್ಟ್
ಈಗ ಯುದ್ಧದಲ್ಲಿ ಇಷ್ಟು ಜನ ಸತ್ರಲ್ಲ, ಈಗ 18 ದಿನದ ಯುದ್ಧದಲ್ಲಿ ಇಷ್ಟು ಜನರ ಹೆಂಡತಿಯರು ಎಷ್ಟು ಕಾಲ ಬದುಕಿರಬಹುದು ಮುಂದೆ ಅಂತ.
ಕರೆಕ್ಟ್. ಇದು ಹ್ಮ್ ಹ್ಮ್
ಹಾಗಾಗಿ ಸ್ತ್ರೀಯರು ಹೆಚ್ಚು ಕಾಲ ಬದುಕ್ತಾರೆ ಅನ್ನೋದು ಪ್ರಾಯಶಃ ಆಗಲೂ ಇತ್ತು ಅಂತ ಅನ್ಸುತ್ತೆ.
ಆಗ್ಲೂ ಇತ್ತು ಅನ್ಸುತ್ತೆ. ಆದ್ರೆ ಚಿರಂಜೀವಿಗಳ ಪಟ್ಟಿಯಲ್ಲಿ ಅವ್ರು ಬಂದಿಲ್ಲ because of
ಹಾ, ಅಷ್ಟೇ. ಮತ್ತೆ ಈ ಚಿರಂಜೀವಿ ಪಟ್ಟಿಗಳನ್ನೆಲ್ಲ ಕೊಡೋದಕ್ಕೆ ಏನೋ ಕಾರಣಗಳಂದ್ರೆ ಇನ್ನೇನೋ ಒಂದು ಉದ್ದೇಶ ಇಟ್ಕೊಂಡು ಕೊಟ್ಟಿರೋದು ಅಂತ ಇರತ್ತೆ. ಅಂದ್ರೆ ನಾ ಹೇಳೋದು ಇವರಿಂದ ಏನೋ ಕೆಲಸ ಆಗಿದೆ, ಆಗ್ತಾ ಇದೆ ಅಂತ ಇನ್ನೇನೋ ಒಂದು ಲಾಜಿಕ್ ಇಟ್ಕೊಂಡು ಈ ಪಟ್ಟಿಗಳನ್ನ ಮಾಡಿರ್ತಾರೆ. ಇಂಥ ಹಲವು ಪಟ್ಟಿಗಳು ಸಿಗತ್ತೆ ನಮಗೆ.
exact correct correct correct.
ಈ ತರಹದ ಏನೇನೋ ಪಟ್ಟಿಗಳು ಸಿಗತ್ತೆ.
ಇದು ಮತ್ತೆ ಈ ಪಟ್ಟಿ ನೋಡಿದ್ರೆ ಇವರೆಲ್ಲರೂ ಸಾಧಕರು, ಇವರೆಲ್ಲರೂ ಕೂಡ ರಾಜಮನೆತನಕ್ಕೆ ಹತ್ರ ಇದ್ದವರು, ರಾಜಮನೆತನದವರು ಸೇರ್ಕೊಂಡಿದ್ದಾರೆ. ಉಳಿದಂತೆ ಯಾರೋ ಒಬ್ಬ ವ್ಯಕ್ತಿ, ಒಬ್ಬ ರೈತ ಮಹಿಳೆ, ಆತ ಚಿರಂಜೀವಿ ಆಗಿದ್ರೆ, ಆತ ತುಂಬಾ ಸುದೀರ್ಘವಾಗಿ ಬದುಕಿದ್ರೆ ಆತ ಈ ಲಿಸ್ಟ್ ಬರೋ ಸಾಧ್ಯತೆನೇ ಇಲ್ಲ.
ಹಾ ಹಾ ಇಲ್ಲ, ಒಬ್ಬ ಋಷಿಯೇ, ಇನ್ನೊಬ್ಬ ಋಷಿ ಅವನು ಎಲ್ಲೋ ತಪಸ್ ಮಾಡ್ಕೊಂಡಿದ್ರು ಅವನು ಇಲ್ಲಿಗೆ ಬರೋದೇ ಇಲ್ಲ.
ಹ್ಮ್
ಈಗ ಇವರಲ್ಲಿ ಕೆಲವು ಋಷಿಗಳಿದಾರಲ್ಲ, ಯಾವ ಋಷಿಗಳ ಹೆಸರಿದೆ ಅಂದ್ರೆ ಸಮಾಜಕ್ಕೆ ಬಂದು ಸಾಮಾಜಿಕ ಕೆಲಸ ಮಾಡಿದ ಋಷಿಗಳ ಹೆಸರು ಮಾತ್ರ ಇಲ್ಲಿರೋದು. ಕೃಪಾ, ಅಶ್ವತ್ಥಾಮ, ವ್ಯಾಸ ಎಲ್ಲ ನೀವು ಹೇಳಿದಾಗೆ ರಾಜಮನೆತನಗಳು, ಜನಸಾಮಾನ್ಯರು ಇವರಿಗೆ ಸಿಕ್ಕಿದ್ರು, ಕಂಡಿದ್ರು, ಇಲ್ಲೇನೋ ಕೆಲಸ ಮಾಡಿದ್ದಾರೆ ಅಂತ. ಈಗ ನಾವು ಹಿಮಾಲಯದಲ್ಲಿ ಬಹಳ ಇವರೆಲ್ಲ ಇದ್ದಾರೆ ಅನ್ನೋ ಮಾತುಗಳನ್ನು ಹಲವರು ಆಡ್ತಾರೆ.
ಹ್ಮ್ ಹೌದು ಹೌದು ಹೌದು.
ನಾವು ಕಂಡ್ವಿ, ನಮಗೆ ಅವರು ಗುರು ಆಗಿದ್ರು, ಅವರು ಉಪದೇಶ ಮಾಡಿದ್ರು ಅಂತ ಹಿಮಾಲಯದ ಹಲವು ಸಾಧಕರು ಮಾತಾಡ್ತಾರಲ್ಲ, ಅವ್ರು ಎಲ್ಲೂ ಕಾಣಿಸ್ಕೊಳ್ಳೋದು ಇಲ್ಲ, ಅವ್ರು ಹೊರಗಡೆ ಬರೋದು ಇಲ್ಲ ಅಂತ. ಹಾಗಾಗಿ ಈ ಪಟ್ಟಿ ನೀವು ಹೇಳಿದಾಗ ಆ ಕಾರಣಕ್ಕಾಗಿಯೋ ಅವ್ರು ಯಾರು ಇಲ್ಲಿ ಸಿಕ್ಕಿರೋದಿಲ್ಲ ಪಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವರೇ ಅವರನ್ನು ಗುರುಸ್ಕೊಳ್ಳೋದಿಲ್ವಲ್ಲ, ಅವರೇ ಅದನ್ನು ಮಾಡ್ಕೊಳ್ಳೋದಕ್ಕೆ ಸಿದ್ಧರಿರೋದಿಲ್ವಲ್ಲ, ಆ ಕಾರಣನೂ ಇರುತ್ತೆ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್. ಆಮೇಲೆ ಆ ಟೈಮಲ್ಲಿ ಅವರ ಆಯುಸ್ಸು ಕೂಡ, ಅಂದ್ರೆ ಜನರಲ್ ಆಗಿ ನಾವೇನು ಈಗ 80, 85, 90ಕ್ಕೆ ನಮ್ಮ ಜನ ಇಲ್ಲಿ ಸಾಯ್ತಾರೆ ನಾವು, ಬಟ್ ಅಲ್ಲಿ ಯೂಶುವಲಿ ಜಾಸ್ತಿ.
ಬಹಳ ಜಾಸ್ತಿ ಇತ್ತು ಅಂತಲೇ ಕಾಣಿಸುತ್ತೆ ಅಲ್ಲಿ, ಬಹಳ ಜಾಸ್ತಿ ಇತ್ತು ಅನ್ನೋದು ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್. ಆಮೇಲೆ ಅವರು 70, 80 ವರ್ಷ ಆದ್ರೂ ಕೂಡ ಅವ್ರು ಯುದ್ಧದಲ್ಲಿ ಪಾಲ್ಗೊಳ್ತಾರೆ, 90 ವರ್ಷದವ್ರು ಪಾಲ್ಗೊಳ್ತಾರೆ. ಅಂದಮೇಲೆ ಅವರ ನಮ್ಮ ಮಾನದಂಡ ಅವ್ರ ಮಾನದಂಡ, ಮಧ್ಯವಯಸ್ಕ ಅಂದ್ರೆ ಯಾರು, ವೃದ್ಧ ಅಂದ್ರೆ ಯಾರು ಅನ್ನೋದೇ ಬೇರೆ ಆಗಿತ್ತು ಅನ್ಸುತ್ತೆ ಅಲ್ವಾ?
ಹೌದು ಹೌದು ಹೌದು.
ಸೊ ಬೇರೆ ಆಗಿದೆ ಒಟ್ಟಿನಲ್ಲಿ, ಕಾಲಗಳಂತೂ ಬದಲಾಗಿದೆ, ಕಾಲದ ಜೊತೆಗೆ ಮನುಷ್ಯರು ಕೂಡ ಬದಲಾಗಿದ್ದಾರೆ ಅಂತ ಅನ್ಸುತ್ತೆ.
ಅವರು ಎಷ್ಟು ಜನಕ್ಕೆ ಮದುವೆ ಆಗಿತ್ತು, ಅವರ ಪತ್ನಿಯರು ಚಿರಂಜೀವಿಗಳ ಅನ್ನೋ ಒಂದು ಕೇಳಿದ್ದಾರೆ.
ಹಾ, ಹೌದು.
ಅಲ್ಲಿ ಈಗ ವ್ಯಾಸರು ಮದುವೆ ಆಗಿರಲಿಲ್ಲ, ಹನುಮಂತನಿಗೆ ಮದುವೆ ಆಗಲಿಲ್ಲ, ವಿಭೀಷಣನಿಗೆ ಮದುವೆ ಆಗಿತ್ತು, ಕೃಪರಿಗೆ ಮದುವೆ ಆಗಿತ್ತು, ಕೃಪಿ ದ್ರೋಣರ ತಂಗಿ ಮದುವೆ ಆಗಿದ್ರು.
ಹ್ಮ್ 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 ಹ್ಮ್
ಆದರೆ ಮುಂದೆ ಈ ಚಿರಂಜೀವಿಗಳು ಅದರ ಮುಂದಿನ ಕಥೆಗಳಿಲ್ಲ. ಕಲಿಯುಗದಲ್ಲಿ ಅವ್ರು ಏನಾದ್ರು, ಈಗ ದ್ವಾಪರದವರೆಗೆ ಇವರದ್ದೆಲ್ಲ ಹೆಸರು ಸಿಕ್ಕಿದೆ, ಕಲಿಯುಗದಲ್ಲಿ ಇವರೇನಾದ್ರು ಅನ್ನುವ ಕಥೆಗಳಿಲ್ಲ ಅಂತ, ಇವ್ರು ಯಾರು ಕಾಣಿಸ್ಕೊಂಡಿಲ್ಲ ಅಂತ.
ಹ್ಮ್ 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 ಹ್ಮ್
ಈಗ ಇದು ತ್ರೇತಾಯುಗದಲ್ಲಿದ್ದ ಹನುಮಂತ ನಮಗೆ ಮಹಾಭಾರತದ ಕಾಲದಲ್ಲಿ ಕಾಣಿಸ್ಕೊಂಡ.
ಹ್ಮ್ ಹ್ಮ್
ಆದರೆ ಅವನು ಕಲಿಯುಗದಲ್ಲಿ ಕಾಣಿಸ್ಕೊಳ್ಳಿಲ್ಲ ಹಾಗೆ ಅಂತ.
ಹೌದು.
ಅಂದರೆ ಯಾರೋ ತನಗೆ ಕಾಣಿಸಿಕೊಂಡ್ರು ಅಂತ ಅನುಭವಿಗಳು, ಅಂದರೆ ಸಾಧಕರು ಯೋಗಿಗಳು ಹೇಳಿರೋದು ಬೇರೆ, ಜನಜನಿತವಾಗಿ ಕಾಣಿಸ್ಕೊಂಡಿಲ್ಲ. ಹಾಗೆ ಕಾಣಿಸ್ಕೊಳ್ಳದೆ ಇರೋದ್ರಿಂದ ಅವರ ಕಥೆಗಳು ಗೊತ್ತಿಲ್ಲ, ಅವರ ಪತ್ನಿಯವರು ಸಂಸಾರ ಎಲ್ಲ ಉಳ್ಕೊಂಡ್ರ, ಅವರು ಮಾತ್ರ ಉಳ್ಕೊಂಡ್ರ, ಇದು ಯಾವುದೂ ಗೊತ್ತಾಗೋದಿಲ್ಲ, ಅದರ ಬಗ್ಗೆ ಉಲ್ಲೇಖಗಳು ಇಲ್ಲದೆ ಇರೋದ್ರಿಂದ.
Yes yes sir. ಆಮೇಲೆ ನಮಗೆ ಗೊತ್ತಿರೋ ಹಾಗೆ ಹನುಮಂತನೊಂದು ಕಥೆ ಕೇಳ್ತೀವಿ ಏನೋ ಚಿರಂಜೀವಿ ಅಂತಂದ್ರೆ, ಅದು ಬಿಟ್ರೆ ಕೃಪರ್ ಕಥೆನೋ, ಆಮೇಲೆ ಇವನು ಅಶ್ವತ್ಥಾಮನ ಕಥೆ.
ಕೃಪರದ ಮುಂದಿನ ಕಥೆಯೇ ಎಲ್ಲಿಲ್ಲ. ಅಶ್ವತ್ಥಾಮ ಏನಾದ ಅನ್ನೋದು ಇಲ್ಲ.
ಬಟ್ ಅಶ್ವತ್ಥಾಮನ್ ಅದೇನೋ ಆತ ನೋವು ಅನುಭವಿಸ್ತಾ ಇದ್ದ, ಸಂಕಟ ಅನುಭವಿಸ್ತಾ ಇದ್ದ, ಅದು ಎಷ್ಟೋ ಕಾಲ ಅನ್ನೋದ್ರ ಬಗ್ಗೆ.
ಹೌದು, ಎಷ್ಟೋ ಕಾಲ ಅಂತ.